ನಾವು ಮಾಡ್ತಕ್ಕಂಥ ಆರೋಪ ಎಲ್ಲ ದಾಖಲಾತಿ ಸಮೇತ ಇದೆ. ಇಲ್ಲಿವರೆಗೆ ಬಿಜೆಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ದಾಖಲಾತಿಗಳು ಇಲ್ಲ. ನಮ್ಮ ಮುಖ್ಯಮಂತ್ರಿ ವಿರುದ್ಧ ಮಾಡಿರ್ತಕ್ಕಂಥ ಆರೋಪದಲ್ಲಿ there is no conclusive, there is no one evidence. ಇಲ್ಲಿ ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್ ನಾವು ಇರ್ತಕ್ಕಂಥದ್ದು ಕನ್ಕ್ಲೂಸಿವ್ ಆಗಿ ಎವಿಡೆನ್ಸ್ ಇದ್ದು ನಾವು ಮಾತನಾಡ್ತಾ ಇದ್ವಿ. ಹಂಗಾಗಿ not to waste much time, Dinesh Gundu Rao ಹೇಳ್ದಂಗೆ ಇವತ್ತು ನೈತಿಕತೆಯನ್ನು ಹೊತ್ತು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು. ಇದಕ್ಕೆ ಯಡಿಯೂರಪ್ಪ ಸಾಹೇಬರು ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು. ಎಲ್ಲರಿಗಿಂತ ಹೆಚ್ಚಾಗಿ ಬಿಜೆಪಿಯವರು ದಯಮಾಡಿ ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ್ದೀವಿ. ನೀವು ನಿಮ್ಮದೇ ಆದಂಥ ಗವರ್ನರ್ ಇದ್ದಾರೆ, ಗವರ್ನರಿಗೆ ಹೋಗಿ ಪುನಃ ತನಿಖೆ ಮಾಡಕ್ಕೆ ಹೇಳಬೇಕು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇದ್ದಾರಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಇದಕ್ಕೆ ಬರಿಬೇಕು ವಾಪಸ್ ಈಗ. ಯಾಕಂದ್ರೆ ನಮ್ಮ ಕೇಸ್ಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬರಿತಾ ಇದ್ದಾರೆ. ಹಂಗಾಗಿ ದಯಮಾಡಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ನೇರವಾಗಿ ಇದಕ್ಕೆ ಹಸ್ತಕ್ಷೇಪ ಮಾಡಿ ಅವರು ಇಂಟರ್ಫೇರ್ ಆಗಿ ನಮ್ಮ ವಿಶೇಷವಾಗಿ ಗವರ್ನರ್ಗೆ ಲೆಟರ್ ಬರಿಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಆಗ್ರಹವನ್ನು ಮಾಡ್ತೀವಿ. ಇದು ಮೊದಲನೇ ರಿಲೀಸ್, ಇದು ಇನ್ನ ಹಲವಾರು ರಿಲೀಸ್ಗಳು ನಾವು ಹಂತ ಹಂತವಾಗಿ ಮಾಡ್ತೀವಿ. ಯಾಕಂದ್ರೆ ಇವರು ನಮ್ಮ ಮೂಡಾ ಕೇಸ್ನಲ್ಲಿ ಏನ್ ಹೇಳ್ತಿದ್ದಾರೆ, ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಗವರ್ನರ್ ಅವರು ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರೇ 14 ಸೈಟಿಗೆ ಯಾಕೆ, ಯಾರ್ಯಾರು ಇನ್ವಾಲ್ವ್ ಇರ್ತಕ್ಕಂಥ ಆಫೀಸರ್ಸ್ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಇಲ್ಲ, 125 ಸೈಟ್ ಯಾರು ಪಡೆದಿದ್ದಾರೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಇಲ್ಲ. ಬಿಜೆಪಿ ಆಡಳಿತ, ಬಿಜೆಪಿ ಸರ್ಕಾರ, ಮೂಡಾದಲ್ಲಿ ಬಿಜೆಪಿನೇ ಅಧಿಕಾರದಲ್ಲಿದ್ದು ಅವ್ರು ಸೈಟ್ ಕೊಟ್ಟು ನಮ್ಮ ಮೇಲೆ ಗೂಬೆ ಕುಂದಿರಿಸಿ ಇವತ್ತು ಇಲ್ಲಿಗಲ್ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಕುಮಾರಸ್ವಾಮಿ ಅವರೇ ನೋಟ್ ತರಿಸ್ತಾರೆ. ಮುಖ್ಯಮಂತ್ರಿಯಾಗಿ ಎಷ್ಟೋ ಫೈಲ್ಗಳು ಡಿನೋಟಿಫಿಕೇಶನ್ ಬರ್ತವೆ, ಪರ್ಟಿಕ್ಯುಲರ್ ಆಗಿದೆ ಪಿಕ್ ಅಂಡ್ ಚೂಸ್ ಮಾಡ್ತಾರೆ, ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವ್ರು ಕೊಟ್ಟಿದ್ದಾರೆ. ಇವ್ರು ಪಿಕ್ ಅಂಡ್ ಚೂಸ್ ಮಾಡಿದ ನಂತರ denotification I think 78 sir, 72
76 ಅಲ್ಲಿ ಅಕ್ವಿಸಿಷನ್.
acquisition ಆಗಿ ಫೈನಲ್ ನೋಟಿಫಿಕೇಶನ್ ಆಗಿದ್ಮೇಲೆ ದುಡ್ಡು ಆಲ್ರೆಡಿ ಕೋರ್ಟ್ನಲ್ಲಿ ಕೊಟ್ಬಿಟ್ಟಿರ್ತೀವಿ, ಓನರ್ ಕೂಡ ದುಡ್ಡು ಪಡೆದ್ಬಿಟ್ಟಿರ್ತಾನೆ. ಸರ್ಕಾರದಲ್ಲಿ ಇರ್ತಕ್ಕಂಥ ಆಸ್ತಿ, ಬಿಡಿಎನಲ್ಲಿ ಇರ್ತಕ್ಕಂಥ ಆಸ್ತಿನ ಎಲ್ಲ ಆಫೀಸರ್ಗಳು ಕೆಳಗಿಂದ ಮೇಲ್ವರೆಗೆ, ವಿಶೇಷವಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕಾನೂನಲ್ಲಿ ಪ್ರಾವಿಷನ್ ಇಲ್ಲ, ಮಾಡಕ್ ಬರಲ್ಲ, ಡಿನೋಟಿಫಿಕೇಶನ್ ಬರೆದ ಮೇಲೆ ಕೂಡ ಇವರು ಯಾವುದೇ ಒಂದು ಲೀಗಲ್ ಒಪಿನಿಯನ್ ಪಡೆಯೋದಿಲ್ಲ. ಆಯ್ತು, ಮುಂದೆ ಯಡಿಯೂರಪ್ಪ ಸಾಹೇಬ್ ಅಧಿಕಾರಕ್ಕೆ ಬಂದ್ರು, at least you should applied mind, ಒಂದು ಲೀಗಲ್ ಒಪಿನಿಯನ್ ತಗೋಬೇಕು, AG opinion ತಗೋಬೇಕು. ಯಾವುದೇ ರೀತಿಯಾದಂಥ ಒಪಿನಿಯನ್ ತಗೊಳ್ಳಾರಂಗೆ ನೇರವಾಗಿ ಇವರೇ ಡಿನೋಟಿಫಿಕೇಶನ್ ಮಾಡ್ಲಿಕ್ಕೆ ಆದೇಶವನ್ನು ಮಾಡ್ತಾರೆ. ಅದಕ್ಕೆ ದಿನೇಶ್ ಗುಂಡೂರಾವ್ ಅವರು ಕೇಳಿರ್ತಕ್ಕಂಥದ್ದು, ನೀವಿಬ್ಬರು ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಜಾಹೀರಾಗ್ಬೇಕಂತ ಹೇಳಿ ಕೂಡಲೇ ಇವತ್ತು ಇವರಿಬ್ಬರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ನೀವು ಕೇಂದ್ರ ಸಚಿವರಾಗಿದ್ದೀರಿ, ನೀವು ರಾಜೀನಾಮೆ ಕೊಟ್ಟು ಮುಂದೆ ಸ್ಪಷ್ಟೀಕರಣ ಕೊಡಬೇಕಂತ ತಮ್ಮ ಮುಖಾಂತರ ನಾವು ಆಗ್ರಹ ಮಾಡ್ತೇವೆ.
ಸರ್, ಲೋಕಾಯುಕ್ತಕ್ಕೆ ಯಾವಾಗ ದೂರು ಕೊಟ್ಟಿರ ಸರ್?
ಲೋಕಾಯುಕ್ತಕ್ಕೆ ಇದು 2000 ಬಹುಶಃ 12-13ರಲ್ಲೇ ಹೋಗಿದೆ ಮೂಲ ಕಂಪ್ಲೇಂಟ್.
2015ರಲ್ಲೇನೆ ಸರ್.
2015 ಅನ್ಸುತ್ತೆ
ಅದಾದ್ಮೇಲೆ ಲೋಕಾಯುಕ್ತ ನೀವೇ ಅಲ್ವಾ ಸರ್ ಗೊತ್ತಿದ್ದು?
ಇಲ್ಲ, ಸೆಕೆಂಡ್ ಟರ್ಮ್ ಇಲ್ಲ, 15 ಅಲ್ಲ.
ACB ರಕ್ಷಣೆ
ಅಲ್ಲ, 2015ರಲ್ಲಿ ಆಗುತ್ತೆ. 2016ರಲ್ಲಿ ಪರ್ಯಾಯವಾಗಿ ACB
ಆಗಂತೇಳಿ.
ACB ರಕ್ಷಣೆ ಮಾಡಿದ್ರು.
ಮಾಡಿದ್ವಿ.
ಇವಾಗ ಲೋಕಾಯುಕ್ತವ್ರು ಸುಮ್ಮನೆ ಹೋಗ್ಬೇಕು ಅಂತನಾ?
ಅಲ್ಲ, ಅವ್ರಿಗೆ ಕನ್ಫ್ಯೂಷನ್ ಇತ್ತ ಅಂತ ತನಿಖೆ ಮಾಡ್ಬೇಕು ಬೇಡ ಅಲ್ಲ
ಅಲ್ಲಿ ಇದ್ದಿದ್ದ ಕೇಸ್ ಎಲ್ಲ ಎಸಿಬಿಗೆ,
ಸರಿ ಸರ್,
ಸರ್.
ಅಲ್ಲಿ ಇದ್ದಿದ್ದ ಕೇಸ್ ಎಲ್ಲ ಎಸಿಬಿಗೆ ಟ್ರಾನ್ಸ್ಫರ್ ಆಯ್ತು.
ಲೋಕಾಯುಕ್ತ ಮುಚ್ಚಿದ ಮೇಲೆ ತಾನೇ
ಯಾವ್ದು ಕೇಸ್ ಕ್ಲೋಸ್ ಆಗಿಲ್ಲ, ಕೇಸ್ ಯಾವ್ದು ಕ್ಲೋಸ್ ಆಗಿಲ್ಲ.
ACB ಅವ್ರು ತನಿಖೆ ಮಾಡಿದ್ರ ಸರ್ ಅದು?
ಅಲ್ಲ, ನಮಗೇನು
ಇವಾಗ 2015ರಲ್ಲಿ
ಆಯ್ತು, ಈಗ ಏನ್ ಮಾಡ್ಬೇಕು ಹಾಗಾದ್ರೆ?
ಏನ್ ಮಾಡ್ಬೇಕಾಗಿಲ್ಲ
2015,
ಈಗ ಏನ್ ಮಾಡ್ಬೇಕು ಅಂತ ಹೇಳಿ
ಸರ್.
ಈಗ ಈಗ ಒಂದು ನಿಮಿಷ, 2015ರಲ್ಲಿ FIR ಆಯ್ತು.
ಹಾಗಾದ್ರೆ? ಈಗ ಹಾಗಾದ್ರೆ ಅದಕ್ಕೆ ಮುಚ್ಚಾಕ್ಬೇಕಾ? ಈಗ ಮುಚ್ಚಾಕ್ಬೇಕಾ?
ಅಲ್ಲ, ಲೋಕಾಯುಕ್ತ ಸರ್, ಲೋಕಾಯುಕ್ತ ತನಿಖೆ ಮಾಡಿಲ್ಲ ಅಂತ ನೀವು ಆರೋಪ ಮಾಡಿದ್ರಲ್ವಾ ಹಿಂದೆ?
ತನಿಖೆ ಆರೋಪ ಮಾಡ್ತಾ ಇಲ್ಲ,
ಅಲ್ಲಲ್ಲ, ಒಂದು ನಿಮಿಷ.
ತನಿಖೆ ಆಗಬೇಕು, ಯಾಕೆಂದ್ರೆ ಈಗ ತನಿಖೆ
ಶೀಘ್ರವಾಗಿ ಮುಗಿಬೇಕು.
ಒಂದು ನಿಮಿಷ, ಒಂದು ನಿಮಿಷ.
ಆಗೋದಿಕ್ಕೆ, ಒಂದು ನಿಮಿಷ, ತನಿಖೆ ಆಗೋದಿಕ್ಕೆ ಯಾವ ನಿರ್ಬಂಧನೆ ಇಲ್ಲ.
2000, ದಿನೇಶ್ ಸರ್, ಒಂದ್ ಸೆಕೆಂಡ್.
ಅವ್ರು ನೋಟಿಸ್ ಇಶ್ಯೂ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು, ಅವ್ರನ್ನ ಕರೆಸ್ಬೇಕು, ವಿಟ್ನೆಸ್ಗಳನ್ನ ಕರಿಬೇಕು, ಆ ಅಧಿಕಾರಿಗಳನ್ನ ಕರಿಬೇಕು, ಏನಾಯ್ತಪ್ಪ ನಿಮ್ಮ ಅಭಿಪ್ರಾಯ ಏನು, ಕುಮಾರಸ್ವಾಮಿಯನ್ನು ಕರಿಬೇಕು, ಯಡಿಯೂರಪ್ಪನನ್ನು ಕರಿಬೇಕು, ಆ ಪ್ರಿನ್ಸಿಪಲ್ ಸೆಕ್ರೆಟರಿ ಕರೆದು ತನಿಖೆಯನ್ನ ಪ್ರಾರಂಭ ಮಾಡಬೇಕು.
2020,
ತನಿಖೆ ಪ್ರಾರಂಭ ಮಾಡೋದಕ್ಕೆ ಯಾವ ನಿರ್ಬಂಧನೆ ಇಲ್ಲ. ಅದು ಯಾವ ಕಾರಣಕ್ಕಾಗಿಲ್ಲ, ಏನಾಗ ಅದ್ರ ಬಗ್ಗೆ ನಾನು ಹೆಚ್ಚು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಆದ್ರೆ ಈಗಾದ್ರೂ ಆಗ್ಬೇಕು.
ಇಲ್ಲಿ
ಒಂದೂವರೆ ವರ್ಷದ ನಂತರ ನಿಮ್ ಸರ್ಕಾರಕ್ಕೂ ಇದ್ರ ಬಗ್ಗೆ ಗಮನ ಇರಲಿಲ್ಲ. ಮಾಧ್ಯಮದಲ್ಲಿ ಬಂದ ನಂತರ ನೀವು ಇದನ್ನ ಟೇಕಪ್ ಮಾಡ್ಕೊಂಡು ಕುಮಾರಸ್ವಾಮಿಗೆ ಯಡಿಯೂರಪ್ಪನವರು ಕೌಂಟರ್ ಕೊಡ್ಲಿಕ್ಕೋಸ್ಕರ ಮಾಡಿದಿರ. ಒಂದೂವರೆ ವರ್ಷ ತಾವೆಂತ ಮಾಡ್ತಿದ್ರೆ? ನಿಮ್ ಸರ್ಕಾರ ಹೆಂಗಾದ್ರೆ ಬೇರೆ ಪ್ಲಾಟ್ಫಾರ್ಮ್ ನಲ್ಲಿ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇತ್ತಲ್ಲ, ಯಾಕೆ ಮಾಡಿರ್ಲಿಲ್ಲ?
ಈಗ
ಮಾಡ್ತಾ ಇದ್ದೀವಿ, ಎಲ್ಲಾ ಪ್ಲಾಟ್ಫಾರ್ಮ್ ಅಲ್ಲೂ ಮಾಡ್ತೇವೆ.
ಈ ಪ್ರಕರಣ ಸರ್, ಈ ಪ್ರಕರಣ
ಸರ್, ಮೂಡ ಪ್ರಕರಣ ಆದ ಸರ್ ಸರ್ ಮೂಡ ಪ್ರಕರಣ ಆದ ನಂತರ ಈ
ಅಲ್ಲ ಸರ್, ಒಂದೂವರೆ ವರ್ಷ ಬೇಕಿತ್ತ ಸರ್ ಅದಕ್ಕೆ? ಆಯ್ತು, ಒಂದ್ ವರ್ಷ ತಡ ಆಗಿರ್ಬೋದು.
ಲೋಕಾಯುಕ್ತರ ಮೇಲೆ
ಅಲ್ಲ, ಈಗ ಅಲ್ಲ
ತಡ ಆದ್ರೂ ಕೂಡ
ಲೋಕಾಯುಕ್ತರು ಮಾಡ್ತಾರೆ ಅಂತ ಅನ್ಕೊಂಡಿದ್ದು
ಸರ್
ಅಲ್ಲ ಅಲ್ಲ ಒಂದು
ಮುಚ್ಚಾಕ್ಬೇಕಾ ಅಥವಾ ಈಗ್ಲಾದ್ರೂ ಎಚ್ಚೆತ್ಕೋಬೇಕಾ?
ಸರ್ ಈಗಾದ್ರೂ ಎಚ್ಚೆತ್ಕೊಂಡಿದ್ದೀರಿ, ಓಕೆ ಸರ್. ಬಟ್
ಆಯ್ತು.
ಅಷ್ಟೇ.
ಮೂಡ ಪ್ರಕರಣ ಆದ ನಂತರ ಈ ರೀತಿ ಮಾಡ್ತಿರೋದು ಎಲ್ಲೋ ಒಂದ್ ಕಡೆ ದ್ವೇಷದ ರಾಜಕಾರಣ ಅಂತ ಅನ್ಸಲ್ವಾ ಸರ್?
ಅಲ್ಲ, ನಾವು ಮಾಡೋ
ಆಯ್ತು, ದ್ವೇಷನೇ ಇರ್ಲಿ.
ಯಾಕಂದ್ರೆ ಬಿಜೆಪಿ ನಾಯಕರು ಇದೇ
ಈಗ
ಅಲ್ಲ, ನಾವು ಮಾಡೋ ಅಲ್ಲ, ಇಲ್ಲಿ ನಾವು
ಆರೋಪ.
ದ್ವೇಷ ಇರ್ಲಿ, ಪ್ರೀತಿ ಇರ್ಲಿ, ಯಾವ್ದೋ ಒಂದಿದೆ. ಈಗ ಏನ್ ಮಾಡ್ಬೇಕು ಹೇಳಿ?
ಅಲ್ಲ ಸರ್, ಈಗ ಸಿಎಂ ಮೇಲೆ
ದ್ವೇಷನ ಪ್ರೀತಿನ?
ಅಲ್ಲ, there is no too late for a good deed ಅಂತ ಹೇಳ್ತಾರೆ. ಸ್ವಲ್ಪ ಲೇಟ್ ಆಗಿದೆ, but there is a deed is good, so ಅದಕ್ಕೆ ಕ್ಷಮೆ ಇರಲಿ. ಈಗ ಇವರೇನು ಹೈಕೋರ್ಟ್ ಅವರಿಗೆ ವಜಾ ಮಾಡ್ತು, ಅವಾಗ ಮಾರಲ್ ರೆಸ್ಪಾನ್ಸಿಬಿಲಿಟಿ ಎಲ್ಲಿತ್ತು ಬಿಜೆಪಿ ಅವರಿಗೆ? When High Court rejected the very application only, prosecution ಆಗ್ಬಾರ್ದಂತ ಲೋಕಾಯುಕ್ತರ ವಿರುದ್ಧ ಹೋಗಿದ್ರಲ್ಲ, ಅವಾಗ ಹೈಕೋರ್ಟ್ ಅದಕ್ಕೆ ವಾಪಸ್ ಕೊಟ್ಟಾದ್ಮೇಲೆ ಇವ್ರದ್ದೇನು ಮಾರಾಲಿಟಿ ಏನಿರ್ಲಿಲ್ವಾ ಅವಾಗ?
ನೀವು 18ರಲ್ಲಿ ನೀವೇ ಮೈತ್ರಿ ಮಾಡ್ಕೊಂಡಿದ್ರಲ್ಲ ಸರ್ JDS ಜೊತೆ, ನೀವೇ
ಆಯ್ತು, ಒಪ್ಕೊಂಡೆ, we are talking morality. ಆಯ್ತು, ಮಾರಾಲಿಟಿ ಮೈತ್ರಿನಾಗಿದ್ರೆ ನಮ್ಮ ಇರಬಾರ್ದು ಅಂತ ಏನಿದೆಯಾ? We are talking about morality, right? Whether you in the government, outside the government, whether you are a joint, but morality issue ಬಂದಾಗ what is their stand now? We are talking about core morality. Yes, there are political obligations ಇರ್ಬೋದು ಇಲ್ಲ ಅಂತ, ಬಟ್ ನಾವು question has come on the morality. ದಿನಾ ಬೆಳಗ್ಗೆ ನಮಗೆ ಮಾರಾಲಿಟಿ ಬಗ್ಗೆ ಪಾಠ ಮಾಡ್ತಾರೆ, ಇವ್ರ ಮಾರಾಲಿಟಿ ಏನೀಗ? So that's the question has come. Yes, we are sorry, it was a late, but there is no too late for a good deed. Please forgive us for.
ಅಲ್ಲ ಸರ್, ಸಿಎಂ ಮೇಲೆ ಆರೋಪ ಮಾಡಿದಷ್ಟು ಹಳೆ ಕೇಸ್ಗಳು ವಾಪಸ್ ಬರ್ತಾವ ಅಂತ ಸರ್, ಈಗ ಹೊರಗೆ ಬರ್ತಾವ
ಸರ್, ನಿಮ್ಮ ನೈತಿಕತೆ ಪ್ರಶ್ನೆ ಅಲ್ಲಲ್ಲ.
ನೋಡಿ, ಇದು ಹಳೆ ಕೇಸ್ ಅಲ್ಲ, ಇದು
ಅಂತ.
ನೋಡಿ, ಇದು ಸುಮ್ನೆ
ಎಕ್ಸಿಸ್ಟಿಂಗ್ ಕೇಸ್. ಇದು ಹಳೆ ಕೇಸ್ ಅಲ್ಲ, ಹೊಸದಾಗಿ ನಾವು ಶುರು ಮಾಡ್ತಾ ಇಲ್ಲ, ಹೊಸ ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ, ಏನೂ ಇಲ್ಲ. ಇದೆಲ್ಲ ಇರುವಂತ ಪಬ್ಲಿಕ್ ಡೊಮೇನ್ ಇರುವಂತ ಡಾಕ್ಯುಮೆಂಟ್ಸ್, ಕೋರ್ಟ್ ನಡೆದಿರ್ತಕ್ಕಂಥ ಪ್ರಕ್ರಿಯೆಗಳು, ಲೋಕಾಯುಕ್ತ ಮುಂದೆ ಇರತಕ್ಕಂಥ ಒಂದು ತನಿಖೆ ಆಗ್ಬೇಕಾಗಿರ್ತಕ್ಕಂಥ ಒಂದು ಕೇಸ್ ಇದು. ಆಯ್ತಾ? ನಾವೇನು ಹುಡುಕಾಕಿ ಡಾಕ್ಯುಮೆಂಟ್ ಹೊರಗೆ ತೆಗೆದು ಯಾವುದೋ ಹೊಸದಾಗಿ ನಾವು ಸೃಷ್ಟಿ ಮಾಡ್ತಾ ಇಲ್ಲ. ಈ ಪ್ರಕರಣ ಹೈಕೋರ್ಟ್ ಆಲ್ರೆಡಿ ಗಣನೆಗೆ ತೆಗೆದುಕೊಂಡು ಇದು FIR ಅನ್ನ ರದ್ದು ಮಾಡಲಿಲ್ಲ, 25,000 ರೂಪಾಯಿ ದಂಡನೆಯನ್ನು ಕೂಡ ಮಾಡಿದ್ರು ಮತ್ತು ಮುಕ್ತವಾಗಿ ತನಿಖೆ ಮಾಡೋದಕ್ಕೆ ಕೂಡ ಅವಕಾಶ ಆದೇಶ ಕೊಟ್ಟರು. ಸೊ ಇದು ಲೋಕಾಯುಕ್ತವರು ಇದನ್ನು ಮುಂದುವರಿಸಬೇಕು ಅಂತಾನೆ ನಮ್ದು ಮನವಿ. ಆದ್ರೆ ಒಂದೇ ಇಲ್ಲ, ಇದಕ್ಕೆಲ್ಲ ಉತ್ತರ ಏನು ಅಂತ ಕುಮಾರಸ್ವಾಮಿ ಅವ್ರದ್ದು ಕೋರ್ಟಲ್ಲಿ ತೀರ್ಮಾನಗಳೇ ಆಗ್ಲಿ. ಈಗ ನೀವು ಸಿದ್ದರಾಮಯ್ಯ ಅವರು ಕೇಳ್ತಾ ಇರ್ತೀರಾ ದಿನನಿತ್ಯ ಮೂಡ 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 ಅಂತ, ಇದಕ್ಕೆ ನಿಮ್ ಉತ್ತರ ಏನು? ನಿಮ್ ಬಾಮೈದಾಗ ಹೆಂಗ್ ಸಿಕ್ಕಿತು ಪ್ರಾಪರ್ಟಿ? ನೀವು ಹೇಗೆ ಬೇನಾಮಿ ಹೆಸರು ಮೇಲೆ ನೀವು ಡಿನೋಟಿಫಿಕೇಶನ್ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರಿ? ನಿಮ್ಮ ಅತ್ತೆಯವರು ಹೇಗೆ GPA holder ಆದ್ರು? ಹೇಗೆ ಕೇವಲ 60 ಲಕ್ಷ ರೂಪಾಯಿಗೆ 1 ಎಕರೆ ನೀವು ಭೂಮಿ ಹೇಗೆ ನೀವು ಖರೀದಿ ಮಾಡಿದ್ರಿ? 1 ಎಕರೆ 11 ಗುಂಟೆ 60 ಲಕ್ಷ ರೂಪಾಯಿಗೆ ನೀವು ಹೇಗೆ 2007 ಅಥವಾ 8ನೇ ಇಸ್ವಿ ಖರೀದಿ ಮಾಡಿದ್ರಿ? ಅವಾಗ ರೇಟ್ ಕಮ್ಮಿ ಅಂತ ಇಟ್ಕೊಳ್ಳೋಣ, ಅಷ್ಟು ಕಮ್ಮಿ ಇರ್ತದ, ಅದೇನೇ ಇರಲಿ, that is another issue. But land ನಿಮ್ ಕೈಲಿದೆ, ಡಿನೋಟಿಫೈ ನೀವೇ ಮಾಡಿಸಿದ್ರಿ, ನಿಮ್ಮ ಬಾಮೈದ ಹೆಸರಲ್ಲಿದೆ, ಇದಕ್ಕಿಂತ ಪ್ರೂಫ್ ಇನ್ನೇನ್ ಬೇಕು?
ಸರ್, ಆ ಲ್ಯಾಂಡ್ ಏನಾಗಿದೆ ಸರ್?
ಅದಕ್ಕೆ ಉತ್ತರ ಕೊಡ್ಲಿ.
ಆ ಲ್ಯಾಂಡ್ ಈಗ?
ಸರ್ ದಿನೇಶ್ ಸರ್, ಈಗ ಸರ್ ಎಲ್ಲಾ ಪ್ರಕರಣಗಳು ರೈಸ್ ಮಾಡುವಂತವ್ರು ಸಾರ್ವಜನಿಕರು ದೂರನ್ನ ದಾಖಲಿಸಿ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಅಥವಾ ತನಿಖೆ ಮಾಡಿ ಅಂತ ದೂರನ್ನ ಕೊಟ್ಟ ನಂತರ ಈ ಪ್ರಕರಣಗಳು ವರದಿ ಆಗ್ತವೆ. ನಿಮ್ಮ ಸರ್ಕಾರದಿಂದ ಈಗ ನೀವು ಈ ವಿರುದ್ಧ ಪ್ರಕರಣ ಅಲ್ಲ, ಇಂತಹ ಪ್ರಕರಣಗಳ ಬಗ್ಗೆ ಇಂತಹ ಪ್ರಕರಣಗಳ ಬಗ್ಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಇಂತಹ ಪ್ರಕರಣಗಳ ಬಗ್ಗೆ ಸರ್ಕಾರಕ್ಕೆ ಕಳಕಳಿ ಕಾಳಜಿ ಇತ್ತು ಅಂತಂದ್ರೆ ಈ ರೀತಿ ಯಾವೆಲ್ಲ ಪ್ರಕರಣಗಳಾಗಿವೆ ಎಲ್ಲಾದ್ರೂ ಮಾಡಿ ಸರ್.
I appreciate that person. ಅದು ಮಾಡಿರೋರಿಗೆ ಅಂಥವರೆಲ್ಲ ಬೇಕು, ನಮ್ಮ ಸಮಾಜದಲ್ಲಿ ಬೇಕು. ಈ ತರ ವಿಚಾರಗಳೆಲ್ಲ ಹೊರಗೆ ತರ್ತಕ್ಕಂಥ ಜನ ಬೇಕು ನಮ್ಗೆ. ಆಯ್ತು, ನೀವು ನಮ್ಮನ್ನೇ ಬ್ಲೇಮ್ ಮಾಡ್ತೀರಾ?
ಅಲ್ಲ, ಬ್ಲೇಮ್ ಅಲ್ಲ sir, it's responsibility of the government, responsibility of government sir.
ಅಲ್ಲ, ನೀವ್ ಹೇಳಿದ ಪ್ರಶ್ನೆ ಅಲ್ಲ, ನೀವ್ ಹೇಳಿದ ಪ್ರಶ್ನೆ ಅಲ್ಲ, ಅಲ್ಲ, ನೀವ್ ಹೇಳಿದ್ದು ನಿಜ ಇದೆ.
Yes sir.
ಒಂದ್ ನಿಮಿಷ, ನೀವು ಹೇಳಿರ್ತಕ್ಕಂಥ ಪ್ರಶ್ನೆ ನಿಜ ಇದೆ. ನಾ ಹೇಳ್ದಲ್ಲ, it is too late, ಬಿಟ್ಬಿಟ್ರೆ ಅದ್ರ ಬಗ್ಗೆ ಮಾತು. ಈಗ ಕಾನ್ಶಿಯಸ್ ಆಗಿ ಇವರಿಬ್ಬರು ಸೈನ್ ಮಾಡಿದ್ರಲ್ಲ, ಯಾರು? Who are the two people who are consciously signed on this file?
ಅದನ್ನು ತನಿಖೆ ಮಾಡಿ, ಅದನ್ನ ಬೇಡ ಅಂತ ಹೇಳಿಲ್ಲಲ್ಲ ನಾವು.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಅದೇ ಅಲ್ಲ, ಒಂದ್ ನಿಮಿಷ.
ತನಿಖೆ ಇಲ್ಲ, ಅವ್ರ ಉತ್ತರ ಏನದಕ್ಕೆ? ತನಿಖೆ ನಡೀತದೆ, ಇವ್ರ ಉತ್ತರ ಏನು ಅದನ್ನ ಅವ್ರು ಕೇಳಿ ನೀವು.
ಈಗ ಒಂದು ತನಿಖೆ ನಡೀಲಿ. ಈಗ ಕಾನ್ಶಿಯಸ್ ಆಗಿ ನಾವು ಕೇಳ್ತಕ್ಕಂಥದ್ದು, ಈ ಫೈಲ್ ಮೇಲೆ ಇಬ್ರು ಸೈನ್ ಮಾಡಿದಾರೆ ಇಲ್ಲ, ಅದೇ ಪ್ರಶ್ನೆ. ಸೈನ್ ಮಾಡಿದಾರೆ ಇಲ್ಲ, ಈಗ ಅದಕ್ಕೆ ಸೈನ್ ಮಾಡಿಲ್ಲ ಅಂತ ಹೇಳ್ತಾರೆ. ಬೇಕು ನೀವು ಹೋಗಿ ಕೇಳ್ರಿ, ನನ್ಗೆ ನೆನಪಿಲ್ಲ, ನನ್ ಸೈನ್ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ we want to know whether this people are signed or not. ಅಷ್ಟು ನಮಗೆ ಉತ್ತರ ಕೇಳ್ತಾರೆ, ಅದನ್ನ ಹೇಳ್ರಿ.
ಅದು ಅದನ್ನಾದ್ರೂ ಹೇಳ್ಬಿಡ್ಲಿ, ಇದು ನನ್ನ ಸಿಗ್ನೇಚರ್ ಅಲ್ಲ, ನಾನು ಇದಕ್ಕೆ ಬರೀಲಿಲ್ಲ, ನಾನು ಫೈಲ್ ನೋಡೇ ಇಲ್ಲ, ಅದನ್ನು ಬೇಕಾದ್ರೆ ಹೇಳಿ ಕುಮಾರಸ್ವಾಮಿ ಅವರು, because ಅವ್ರು ಈ capable of saying anything.
ಹೊಂದಾಣಿಕೆ ಅಲ್ಲ ಸರ್, ಪ್ರಕರಣ ಅಲ್ಲ, ಈ ರೀತಿಯ ಪ್ರಕರಣಗಳು ಸರ್, ಈ ರೀತಿಯ ಅನೇಕ ಪ್ರಕರಣಗಳಿದಾವೆ. ಹೊಂದಾಣಿಕೆ ರಾಜಕಾರಣದ ಭಾಗವಾಗಿ ಅವೆಲ್ಲ ಮರೆಮಾಚಲಾಗಿತ್ತ ಸರ್?
ಇರ್ಬೋದು, ಕ್ವೈಟ್ ಪಾಸಿಬಲ್.
ಯಾರ್ಯಾರು
ಅದ್ ನೋಡೋಣ, ಮುಂದೆ ಸ್ಟೇಜ್ ವೈಸ್ ಬರ್ತೀವಲ್ಲ. ಕೃಷ್ಣ ಬೈರೇಗೌಡರು ವೀಕ್ಲಿ ಒನ್ಸ್ ಬರ್ತಾರೆ, ದಿನೇಶ್ ಗುಂಡೂರಾವ್ ಬರ್ತೀವಿ, ನಾವು ಬರ್ತೀವಿ.
Including your party, sir.
ಸರ್, ನಿಮ್ಮ ಅಧ್ಯಕ್ಷರು ಹೇಳಿದ್ರು.
ಈಗ ಕಮಿಟಿ ಇದೆ, ಯಾಕೆ
Including your party also.
Okay, thank you.